ಹಲೋ, ಹಾ, ತಮ್ಮ ಕರ್ಕೊಂಬಾನ ಬರ್ರ ಬರು ಬಿ ಮಾಮ ಹೊಂಟಾರಕ್ಕೆ.
ಇಕ್ಕ ನಮಗ ಆಯ್ಕ.
ಏ ಹಬ್ಬಕ್ ನಮ್ಮ ಅಣ್ಣ ಮತ್ ತಮ್ಮ ಹೊಂಟಾರ.
ಕಾಲಿಗೆ ಬರ್ದಂತ ಹೇಳ ನಮ್ಮ ಮನ್ಯಾಗ ಯಾವ.
ಯಾಕ?
ಇಲ್ಲ, ಬರೋದಿಲ್ಲ ಅಂತ ಬಂಗಾರ ಪ್ಲೇಟ್ದಾಗ ಉಣಸಿಂದ್ ಛತ್ರಪತಿ ಸಂಭಾಜಿ ಮಹಾರಾಜರಿಗೆ ಬಿಟ್ಟಿಲ್ಲ. ನೀ ಮಾಡತಂಬುದಿಲ್ಲ ಅಂದ್ರೆ ಎಟ್ ಬೇಕಲ್ಲ, ಕಾಲ್ ಇಡಬಾರ್ದು ಅಂತ ಹೇಳಿ ಅವನಿಗೆ ನಮ್ಮ ಮನ್ಯಾಗ ನಾನು ಎಂಡ್ರಾಕ್ ಕೊಲೆಕ್ತಂದ್ರೆ ಯಾವ ಇರ್ತಾನ?
ಮಮ್ಮಿ ಏನ್ರೇ ಸುಮ್ಮನೆ ಓದ್ಕೋರಿ. ಪಪ್ಪ ಏನ್ ಮಾಡ್ಲತ್ತಾರ? ಅವ್ರು ರಾತ್ರಿ ಲೇಟ್ ಮಾಡ್ ಬಂದಾರ, ಮಂಕೊಂದಾರ, ನಿದ್ದಿ ತೋಲ್ ಹತ್ತದ, ಗುಲ್ ಹಚ್ಬ್ಯಾಡ್ರಿ.
ಪಪ್ಪ ಮಕ್ಕೊಂಡ್ರಂತ ಈಗ ಬೇಡ.
ಏಯ್, ನಡೀಲ.
ಏ, ಹೆಣ್ಣಿನ ಮೇಲೆ ಕೈ ಮಾಡಕ್ ನಿಂಗೆ ನಾಚಿಕೆ ಬರತ್ತ? ನಾಚಿಕೆ ಬರತ್ತ ನಿನಗ? ಹೆಣ್ಣಿನ ಮೇಲೆ ಕೈ ಮಾಡ್ತಾರೆ ಅನ್ನೋ ಬಾರ್ಕಾವ್. ನಾಚಿಕೆ ನಿನಗೆ ಹೆಣ್ಣಿನ ಮೇಲೆ ಕೈ ಮಾಡಕ?
<laughs> No, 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 no. <laughs>
Priya, ಜರ ದಂಧೆಕ್ ಹೋಗೋದೇನೆ, ಇವತ್ತೊಂದಿನ ಭಾಂಡೆ ಬೆಳ್ಕೋ.
ನನಗ್ ಖೂನದ ನಿನಗಿಂತ ಗುಣ ಎಲ್ಲ ನಿಮ್ಮ ಅವ್ವ ಕಲಿಸ್ತಾಳ, ಸುಮ್ ಬೆಳಗ್.
ಯಾವ ಜರ ಕಾಲ್ ಮ್ಯಾಲ್ ಬೇಡ. ಯಾವ ಜರ ದಂಧೆಕ್ ಹೋಗ್ಲಕ್ ತಡ ಆಗ್ಲತ್ತದೆ, ಇವತ್ತೊಂದಿನ ಅರ್ಬಿ ಒಗ್ದಕ್ಕು.
ನನಗೆ ಫೋನಾಗ ಈಟ್ ಕಲ್ಸ್ಲತ್ತಿಂದ ನೀನ್ ಹೆಂಡತಿ ಈಸ್ ದಿನ ಏಟ್ ಚಂದ ಹಂಗೆ ಮಾಡ್ತಿ.
ಅಂತ ಅನಿಸ್ತು ನಿಮ್ದು ಅಷ್ಟೇ. But body language appear.
ನಡ್ರಿ ಒಳಗ.
ಸುಮ್ಮನೆ ಕೂಡ ಒಂದ್ ವರ್ಷ ಬಾದ್ ಹೊಂಟಿದೆವು.
ಹ್ಮ್
ನಮ್ಮ ಅವ್ವ ಇವತ್ತು ಹೊಂಟಿನ ಕೊನೆಲ್ಲ ನಾವು ಸರ್ಪ್ರೈಸ್ ಕೂಡ ಊಟ ಮಾಡ್ತಾವ.
ಹ್ಮ್
ನೀ ನೋಡ, ನಮ್ಮ ಅವ್ವ ಎಷ್ಟ್ ಖುಷಿ ಪಡ್ತಾಳ ನೋಡ. ನಾವು ನೋಡಿ ಫೋನ್ ಹಚ್ಚಾರ.
ಅವನು ಈಗ ಫೋನ್ ಹಚ್ಲತ್ತು. ಥೂ, ಇಂತು ದರಿಂದರ್ಗಳು ಏನು ಉಂಬೆಳಿನೇ ಫೋನ್ ಹಚ್ತಾವ.
ಬರ್ರಿಯಪ್ಪ, ಈ ನನ್ನ ಅಪ್ಪನೇ ಭಯ. ಯಾಕೋ ಎರಡು ದಿನ ಬಿಟ್ಟು ಬರ್ತಾನೆ, ಜಲ್ದಿನ ಹೊಂಟ್ರಿ. ಭಯ ಬಾ, ನಾ ಈ ಕಡೆ ನಿಮ್ ನೆನ್ಕೋತಾನೆ ಉಳ್ಳತ್ತಿದೆ.